ಕಾಂಗ್ರೆಸ್ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಐದು ಗ್ಯಾರಂಟಿ ಯೋಜನೆಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ. ಗೃಹಲಕ್ಷ್ಮಿ ಹಣನೂ ಸರಿಯಾಗಿ ಬರಲ್ಲ. ಎರಡ್ ಮೂರ್ ಕಂತ್ ಬಂತು, ಆಮೇಲೆ ಬರಲೇ ಇಲ್ಲ. ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸುತ್ತೆ, ನಾವು ಟ್ಯಾಕ್ಸ್ ಕಟ್ಟಲ್ಲ. ಐದಾರು ಕಂತು ಬಂತು ಮೇಡಮ್, ಆಮೇಲೆ ಸ್ಟಾಪ್ ಆಗ್ಬಿಡ್ತು. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಯಾಕೆ ಬರಲ್ಲ? ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬರುತ್ತೆ, ಗೃಹಲಕ್ಷ್ಮಿ ಹಣ ಬರಲ್ಲ. ನಾವು ಸ್ಟೂಡೆಂಟ್ಸ್, ಯುವ ನಿಧಿ ಹಣ ನಮ್ಗೆ ಬರಲ್ಲ. ಗೃಹಜ್ಯೋತಿ ಯೋಜನೆ ಹೇಳಕ್ಕಷ್ಟೇ, ಆದ್ರೂ ನಾವು ದುಡ್ಡು ಕಟ್ತಾ ಇದೀವಿ. ಎಲ್ಲ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಅನ್ನೋ ತರ ಪಂಚ್ ಗ್ಯಾರಂಟಿ ಶಿಬಿರ ಅಂತ ಶುರು ಮಾಡಿದಾರಪ್ಪ. ಇವಾಗ ನಿಮ್ಮ ನಿಮ್ಮ ಹಳ್ಳಿ, ನಿಮ್ಮ ಊರಿಗೂ ಕೂಡ ಬರ್ತಾರೆ. ಈಗ ಆಲ್ರೆಡಿ ಬೆಂಗಳೂರಿನ ಹೊಸಕೆರೆಯ ಪದ್ಮನಾಭ ನಗರದಲ್ಲಿ ಶುರುವಾಗಿದೆ. ನಿನ್ನೆ ಆ ಒಂದು ಶಿಬಿರ ನಡೆದಿದೆ. ಪ್ರತಿ ಶನಿವಾರ ಭಾನುವಾರ ಬರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ನಿಮಗೆ ಯಾವುದೇ ಪ್ರಶ್ನೆ, ಯಾವುದೇ ಸಮಸ್ಯೆ ಇದ್ರೂ ಕೂಡ, ದುಡ್ಡು ಬರ್ತಿಲ್ಲ ಅಥವಾ ಏನೇ ಇದ್ರೂ ಕೂಡ, ಈ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೋಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಊರಿಗೆ ಯಾವಾಗ ಬರ್ತಾರೆ ಅಂದ್ರೆ ಅದ್ರ ಡೀಟೇಲ್ಸ್ ಕೊಟ್ಟಿಲ್ಲ. ಸೊ ಯಾ ಅವ್ ನಿಮ್ಮ ಊರ್ನಲ್ಲಿರುವಂತ ಕಾಂಗ್ರೆಸ್ ಮುಖಂಡರ ಅಧ್ಯಕ್ಷರು ಕೂಡಿ ಮಾಡ್ತಾರೋ ಅಥವಾ ಬೇರೆಯವರು ಬರ್ತಾರೋ ಅದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕಾಗಿದೆ. ಸೊ ನೋಡೋಣ, ಇದು ಈಗ ಬಂದಿರುವಂತ ರೀಸೆಂಟ್ ಹೊಸ ಅಪ್ಡೇಟ್, ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ. ಮೂರ್ನಾಲ್ಕು ತಿಂಗಳ ಹಿಂದೆ ಗೃಹಲಕ್ಷ್ಮಿ ಯೋಜನೆ ಶಿಬಿರ ಕೂಡ ಮಾಡಿದ್ರು, ಆದ್ರೆ ಅಷ್ಟು ಸಕ್ಸಸ್ ಕಾಣ್ಲಿಲ್ಲ, ಎಲ್ರಿಗೂ ಹಣ ಸಿಗ್ಲಿಲ್ಲ ಸರಿಯಾಗಿ. ಇದಾದ್ರೂ ಆಗುತ್ತಾ ಯಶಸ್ವಿಯಾಗಿ ಕಾದ್ ನೋಡೋಣ. ಸೊ ಇವತ್ತು ಇಷ್ಟು ಮಾಹಿತಿ ನಂಗೆ ಸಿಕ್ಕಿರುವಂತದ್ದು. ನೋಡೋಣ, ಹೊಸ ಅಪ್ಡೇಟ್ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ತೀನಿ. Thank you.